ಸ್ವಾಮೀಜಿಯವರು ಈ ಬಾರಿಯ ಚಾತುರ್ಮಾಸ್ಯ ನಮ್ಮಲ್ಲಿ, ನಮ್ಮ ಕುಮಟಾದಲ್ಲಿ, ನಮ್ಮ ಕುಮಟಾ ಹೊನ್ನಾವರದಲ್ಲಿ, ನಮ್ಮ ಕಾನಳ್ಳಿಯ ವನದುರ್ಗ ಸಭಾಭವನದ ಆವರಣದಲ್ಲಿ ದಿನಾಂಕ ಹತ್ತು ಜುಲೈ ಇಂದ ಇಪ್ಪತ್ತು ಆಗಸ್ಟ್ವರೆಗೂ ಇಲ್ಲಿ ಚಾತುರ್ಮಾಸ್ಯ ನಡೆಸ್ತಾ ಇದ್ದಾರೆ. ಈ ಚಾತುರ್ಮಾಸ್ಯಕ್ಕೆ ನಾವು ನಾವೆಲ್ಲರೂ ಸೇರಿ ಬರದ ಸಿದ್ಧತೆ ಮಾಡ್ತಾ ಇದ್ದೀವಿ. ಈ ಹೊನ್ನಾವರ ಮತ್ತು ಕುಮಟಾ ತಾಲೂಕಿನ ಸಮಸ್ತ ನಾಮಧಾರಿ ಸಮಾಜದವರು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ನಾವು ಈಗಾಗಲೇ ನಮ್ಮ ಸಮಾಜದ ಬಾಂಧವರು, ಮುಖ್ಯಸ್ಥರು ಎಲ್ಲರೂ ಸೇರಿ ಎಲ್ಲ ಸಮಾಜಕ್ಕೆ ಕರೆಯೋಲೆಯನ್ನು ಇಟ್ಟಿದ್ದೇವೆ, ಚಾತುರ್ಮಾಸಕ್ಕೆ ತಾವೆಲ್ಲರೂ ಬರಬೇಕು ಅಂತ. ನಮ್ಮ ಸಮಾಜದವರು ಪ್ರತಿದಿನ ಒಂದೊಂದು ಕೂಟದಂತೆ ಬಂದು ಪಾದಪೂಜೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸಮಾಜದವರು, ಈ ಭಾಗದ ಎಲ್ಲ ಸಮಾಜದವರು ಬಂದು ಭಾಗವಹಿಸುವಂಥದ್ದು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಗುರುಗಳಿಗೆ ಅಪಾರ ಸಂಖ್ಯೆಯಲ್ಲಿ ಶಿಷ್ಯಂದಿರಿದ್ದಾರೆ. ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲೂ ಶಿಷ್ಯಂದಿರಿದ್ದಾರೆ. ಅವರೆಲ್ಲ ವರ್ಗದವರು ಇದ್ದಾರೆ. ಎಲ್ಲರೂ ಬಂದು ಈ ಒಂದು ಚಾತುರ್ಮಾಸ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ ಎಲ್ಲ ಸಮಾಜದ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ತಾವು ಬರಬೇಕು. ಈ ಚಾತುರ್ಮಾಸ್ಯ ನಾವೇನು ನಡೆಸ್ತಾ ಇದ್ದೀವಿ ಅದನ್ನ ನೋಡಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು ಮತ್ತು ಗುರುಗಳ ಆಶೀರ್ವಾದ ತಗೊಂಡೋಗ್ಬೇಕು ಅಂತ ನಾನು ಎಲ್ಲರ ಪರವಾಗಿ.
ಹರಿನಾಮ
ತಂ ತರಿ ಕಿಟ್ಟ ತಕ್ಕ ಧಿಂ ತರಿ ಕಿಟ್ಟ ತಕ್ಕ ತೊಂ ತರಿ ಕಿಟ್ಟ ತಕ್ ನಂ ತರಿ ಕಿಟ್ಟ ತಕ್ಕ ತಂ ತರಿ ಧಿಂ ತರಿ ತೊಂ ತ ನಂ ತರಿ ದಂ ತರ್ಗೃಜಂ ದ ತತ್ ತರ್ಗೃಜಂ ತಂ ತರಿ ಕಿಟ್ಟ ತಕ್ಕ ಧಿಂ ತರಿ ಕಿಟ್ಟ ತಕ್ ತೊಂ ತರಿ ಕಿಟ್ಟ ತಕ್ಕ ನಂ ತರಿ ಕಿಟ್ಟ ತಕ್ ತಂ ತರಿ ಧಿಂ ತರಿ ದೊಂ ತರಿ ನಂ ತ ತತ್ ತತ್ ತರ್ಗಿಡ್ ಜಂ the ತತ್ ತರ್ಗಿಡ್ ಜಂ ತಂ ತರಿ ಕಿಟ್ಟ ತಕ್ಕ ದಿಂ ತರಿ ಕಿಟ್ಟ ತಕ್ ತೊಂ ತರಿ ಕಿಟ್ಟ ತಕ್ಕ ನಂ ತರಿ ಕಿಟ್ಟ ತಕ್ ತಂ ತರಿ ದಿಂ ತರಿ ತೊಂ ತರಿ ನಂ ತರಿ ತತ್ ತತ್ ತರ್ಗಿಡ್ ಜಂ ತತ್ ತತ್ ತರ್ಗಿಡ್ ಜಂ ತಂ ತರಿ ಕಿಟ್ಟ ತಕ್ಕ ದಿಂ ತರಿ ಕಿಟ್ಟ ತಕ್ ತೊಂ ತರಿ ಕಿಟ್ಟ ತಕ್ಕ ನಂ ತರಿ ಕಿಟ್ಟ ತಕ್ ತಾಂ ತರಿ ದಿಂ ತರಿ ತೊಂ ತರಿ ನಂ ತ ತತ್ ತತ್ ತರ್ಗಿಡ್ ಜಂ ತಕ್ಕ ತತ್ ತರ್ಗಿಡ್ ಜಂ.
ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದಾನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ. ಆ
ತತ್ತಚ್ಚಂ ನಕತಚ್ಚಂ ನಕತಚ್ಚಂ ದೃಗಡ್ತಚ್ಚಂ ತಂ ತಕಿಟ್ಟ ತಕ್ಕ ದಿಂ ತಕಿಟ್ಟ ತಕ್ಕ ತೊಂ ತಕಿಟ್ಟ ತಕ್ಕ ನಂ ತಕಿಟ್ಟ ತಕ್ಕ ರತ್ತಚ್ಚಂ ತಕತಚ್ಚಂ ನಕತಚ್ಚಂ ದೃಗಡ್ತಚ್ಚಂ ದಂ ದಂ ತಕಿಟ್ಟ ತಕ್ಕ ದಿಂ ದಿಂ ತಕ್ಕ ತಕ್ಕ ತೊಂ ತೊಂ ತಕಿಟ್ಟ ತಕ್ಕ ನಂ ತಕಿಟ್ಟ ತಕ್ಕ ತತ್ ದಿತ್ತ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ ತಕ್ಕ ದಿತ್ತ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ ತತ್ ದಿತ್ತ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ ಕೆಡದಗ ದರ್ಗಡ್ ಜಂ.
ಬಂದನೋ ಗೋವಿಂದ ಚಂದದಿ ಅನಂತ, ಸುಂದರಿಯ ಮಂದಿರಕ್ಕೆ. ಸುಂದರ ಕಾರನಂದ ಕಂದ ಗಂಭೀರ, ಸುಂದರ ಕಾರನಂದ ಕಂದ ಗಂಭೀರ, ಇಂದು ವದನೆಯರ ಮುಖಗಳನ್ನು ನೋಡಿರ, ಇಂದು ವದನೆಯರ ಮುಖಗಳನ್ನು ನೋಡಿರ. ತಂದ ಕುಸುಮ ತಂದ ಕುಸುಮ ತಂದ ಕುಸುಮ ಕರದಿಂದ ಮುಡಿಸಿದ, ತಂದ ಕುಸುಮ ಕರದಿಂದ ಮುಡಿಸಿದ. ಬಂದನೋ ಗೋವಿಂದನೋ ಅರವಿಂದ ನಯನ, ಬಂದಾನೋ ಗೋವಿಂದನೋ ಅರವಿಂದ ನಯನ. ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ ಚಂದದಿ ಆನಂದ.
ತತ್ತಜ್ಜಂ ತಕತಜ್ಜಂ ನಕತಜ್ಜಂ ದೃಗತಜ್ಜಂ ತಂ ತಕಿಟ ತಕ ದೀಂ ತಕಿಟ ತಕ ತೋಂ ತಕಿಟ ತಕ ನಂ ತಕಿಟ ತಕ ತಜ್ಜಂ ತಕತಜ್ಜಂ ನಕತಜ್ಜಂ ದೃಗತಜ್ಜಂ ತಂ ತಕಿಟ ತಕ ದೀಂ ತಕಿಟ ತಕ ತೋಂ ತಕಿಟ ತಕ ನಂ ತಕಿಟ ತಕ ತ ದ ತ ಕಿಡದಗದರ್ಗಜ್ಜಂ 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 ತಕ ದ ತ ಕಿಡದಗದರ್ಗಜ್ಜಂ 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 ದಾಂ ದೀಂ ತೋಂ ಕಿಡದಗದರ್ಗಜ್ಜಂ ಕಿಡದಗದರ್ಗಜ್ಜಂ ಕಿಡದಗದರ್ಗಜ್ಜಂ.
ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಕಾನನದಲ್ಲಿ ಬಲು ದಿನನಾದಲ್ಲಿ, ಕಾನನದಲ್ಲಿ ಬಲು ದಿನನಾದಲ್ಲಿ, ಕಾನನದಲ್ಲಿ ಬಲು ದಿನನಾದಲ್ಲಿ, ಕಾನನದಲ್ಲಿ ಬಲು ದಿನನಾದಲ್ಲಿ, ಕಾನನದಲ್ಲಿ ಬಲು ದಿನನಾದಲ್ಲಿ. ವೇಣುನದವೂತ ಗುಡಿ ಹೋದವು, ವೇಣುನದವೂತ ಗುಡಿ ಹೋದವು. ಜಾಣನಿವನು ಸುಮ ಬಾಣ ಬಿದನು. ಬಂದನೋ ಗೋವಿಂದನೋ ಅರವಿಂದ ನಯನ, ಬಂದನೋ ಗೋವಿಂದನೋ ಅರವಿಂದ ನಯನ. ಬಂದನೋ ಗೋವಿಂದ ಚಂದದಿ ಆನಂದ, ಸುಂದರಿಯ ಮಂದಿರಕ್ಕೆ ನಂದನ ಕಂದ. ಬಂದನೋ ಗೋವಿಂದ ಚಂದದಿ ಆನಂದ. ಗೋವಿಂದ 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 ಗೋವಿಂದ. ಆ.
ಈ ಸುಂದರ ಸಂಜೆಯ ವೇದಿಕೆಯಲ್ಲಿ ಚತುರತೆಯಿಂದ ಅಭಿನಯಿಸಿದ, ಭರತನಾಟ್ಯ ಮಾಡಿ ಯಶಸ್ವಿಯಾಗಿ ಅಭಿನಯಿಸಿದಂಥ ಗ್ರೀಷ್ಮ ಶ್ರೀಕಾಂತ್ ನಾಯ್ಕ್ ಬಳ್ಕೂರಿವರಿಗೆ ಧನ್ಯವಾದಗಳು. ಶ್ರೀ ಗುರುಗಳ ಕೃಪಾಶೀರ್ವಾದ ಇವರ ಮೇಲೆ ಇರಲಿ ಅಂತ ಆಶಿಸುತ್ತೇವೆ. ಸಮಿತಿಯ ಪರವಾಗಿ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಇದೀಗ ಪೂರ್ಣಿಮಾ ನಾಯ್ಕ್ ಸಾರಥ್ಯದಲ್ಲಿ ನಾಟ್ಯರಂಗ ಕಲಾ ಕೇಂದ್ರ ಕುಮಟಾ ಇವರಿಂದ ಭರತನಾಟ್ಯ. ಈ ಮುದ್ದು ಮಕ್ಕಳು ಮಕ್ಕಳ ಮೊದಲ ವೇದಿಕೆ ಇದಾಗಿದೆ. ಶ್ರೀ ಗುರುಗಳ ಕೃಪಾಶೀರ್ವಾದ ಈ ಮುದ್ದು ಮಕ್ಕಳ ಮೇಲೆ ಅದೃಷ್ಟವಾಗಿರಲಿ ಅಂತ ಆಶಿಸುತ್ತೇವೆ. ಇದೀಗ ನಾಟ್ಯರಂಗ ಕಲಾಕೇಂದ್ರ ಕುಮಟಾ ಇವರಿಂದ ಭರತನಾಟ್ಯ.
ದಾಟಿದವ ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, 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 ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ಈ ಸುಂದರ ವೇದಿಕೆಯನ್ನು ಸಮರ್ಥವಾಗಿ ಮೊದಲನೇ ಪ್ರಯೋಗದಲ್ಲಿ ತಮ್ಮನ್ನು ತಾವು ಅತಿಯಾಗಿ ಸುಂದರವಾಗಿ ಬಳ ಬಳಸಿಕೊಂಡಿರುವ ಮುದ್ದು ಮಕ್ಕಳಿಗೆ ತುಂಬು ಹೃದಯದ ಕೃತಜ್ಞತೆಗಳು. ಈ ನಮ್ಮ ಚಾತುರ್ಮಾಸ ಪ್ರಾರಂಭವಾದ ಆವಾಗ ಇವರ ಟೀಚರ್ ಆದಂತಹ ಪೂರ್ಣಿಮಾ ನಾಯಕರಲ್ಲಿ ನಿಮ್ಮ ಕಾರ್ಯಕ್ರಮ ಕೊಡಬೇಕು ಅಂತ ಕೇಳಿರುವಾಗ ಅತಿ ಕಡಿಮೆ ಸಮಯದಲ್ಲಿಯೇ ತಮ್ಮ ಮಕ್ಕಳನ್ನು ಸುಂದರವಾಗಿ ಪ್ರಬುದ್ಧವಾಗಿ ಅಭಿನಯಿಸಲು ಅನುವು ಮಾಡಿಕೊಟ್ಟಂತಹ ಪೂರ್ಣಿಮಾ ನಾಯಕರವರಿಗೆ ಸಮಿತಿಯ ಪರವಾಗಿ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ಗ್ರೀಷ್ಮಾ ಶ್ರೀಕಾಂತ್ ನಾಯ್ಕ್ ಬಳ್ಕೂರ್ ಇವರಿಂದ ಇನ್ನೊಂದು ಭರತನಾಟ್ಯ, ತದನಂತರ ಯಕ್ಷಗಾನ ಪ್ರಾರಂಭವಾಗಲಿದೆ.
ಮಹಾದೇವ ಶಿವ ಶಂಭೋ ಮಹಾದೇವ ಶಿವ ಶಂಭೋ ಮಹಾದೇವ ಶಿವ ಶಂಭೋ ಶ್ರೀ ಮಹಾದೇವ ಶಿವ ಶಂಭೋ ಶ್ರೀ ಮಹಾದೇವ ಶಿವ ಶಂಭೋ ಶ್ರೀ ಮಹಾದೇವ ಶಿವ ಶಂಭೋ ಮಾರ ಕೋಟಿ ಸುಂದರ ಪ್ರಭೋ ಶ್ರೀ ಮಹಾದೇವ ಶಿವ ಶಂಭೋ ಶ್ರೀ ಮಾರ ಕೋಟಿ ಸುಂದರ ಪ್ರಭೋ ಶ್ರೀ ಮಹಾದೇವ ಶಿವ ಶಂಭೋ.
ಓ
The the ತೈ ತಂ the the ತೈ ಧೀಂ ಧೀಂ ತಕ್ಕ ದಿಮ್ಮಿ ದಿಮ್ಮಿ ತ ದಿಮ್ಮಿ ತ ಕಿಟ್ ತದ್ದಿಮ್ಮಿ ತರಿತ ಕಿಟ್ಟ ತಕ್ಕ ತ ಜಣ್ಣುತ್ತ ದಿಂ ರಜ್ಜಂ ತ ರಜ್ಜಂ ತ ಧೀಂ ಧೀಂ ತಾಂ ಧಿ ಧಿ ತೈ ತಂ ಧಿ ಧಿ ತೈ ಧೀಂ ಧೀಂ ತಕ್ಕ ದಿಮ್ಮಿ ದಿಮ್ಮಿ ತ ದಿಮ್ಮಿ ತ ಕಿಟ್ ತದ್ದಿಮ್ಮಿ ತರಿತ ಕಿಟ್ಟ ತಕ್ಕ ತ ಜಣ್ಣುತ್ತ ದಿಂ ತಜ್ಜಂ ತ ತಜ್ಜಂ ತ ಧೀಂ ಧೀಂ ತಾಂ ಧಿ ಧಿ ತೈ ತಂ ಧಿ ಧಿ ತೈ ಧೀಂ ಧೀಂ ತಕ್ಕ ದಿಮ್ಮಿ ದಿಮ್ಮಿ ತ ದಿಮ್ಮಿ ತ ಕಿಟ್ ತದ್ದಿಮ್ಮಿ ತರಿತ ಕಿಟ್ಟ ತಕ್ಕ ತ ಜಣ್ಣುತ್ತ ದಿಂ ತಜ್ಜಂ ತ ತಜ್ಜಂ ತ ಧೀಂ ಧೀಂ ತಾಂ.
ಸಹಸ್ರಕೋಟಿ ಜನಪಾಲನ ಸಹಸ್ರಕೋಟಿ ಜನಪಾಲನ
ನಟವನ ಮುನಿ ಜನ ಸಕಲ ಸುರಾಸು ಸನ್ನುತ ಪಾದ ಕಿಂಕಿಣಿ ಜಂ ಜಂ.
ಸಾಧು ಸಂರಕ್ಷಣ ಪಾವನ
ಜಣ್ಣ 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 ನೂಪುರಲಯ ಗತ್ ಗಣ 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 ವಿಧಿ ಹರಿ ಸೇವಿತ.
ಸಹಸ್ರಕೋಟಿ ಜನ ಪಾಲನ ಸಾಧು ಸಂರಕ್ಷಣ ಪಾವನ ಮಹಾದೇವ ಶಿವ ಶಂಭೋ ಶ್ರೀ ಮಾರಕೋಟಿ ಸುಂದರ ಪ್ರಭೋ ಶ್ರೀ ಮಹಾದೇವ ಶಿವ ಶಂಭೋ. ಸರ್ವೇಶ್ವರ ಕರುಣಾಕರ ಮೂರ್ತಿ
ತಕ್ಕಿಡ ಗಿಡತಗ ದಿಕ್ಕಿಡ ಗಿಡತಗ ತಾಂಡವಿದಂಬರ.
ಸಾಮಗಾನ ಪ್ರಿಯ ವೇದ ಸ್ಫೂರ್ತಿ
ದಿಕ್ಕಿಡ ಗಿಡತಗ ದಿರಿಗಿಡ ಗಿಡತಗ ವ್ಯಾಘ್ರ ಚರ್ಮಧರ.
ಸರ್ವೇಶ್ವರ ಕರುಣಾಕರ ಮೂರ್ತಿ
ತೊಂಕಿಡ ಗಿಡತಗ ತೊನಕಿಡ ಗಿಡತಗ ತ್ರಿಶೂಲ ಧರ.
ಸಾಮಗಾನ ಪ್ರಿಯ ವೇದ ಸ್ಫೂರ್ತಿ
ನಮ್ಕಿಡ ಗಿಡತಗ ನನಕಿಡ ಗಿಡತಗ ನಂದಿ ವಾಹನ.
ಸರ್ವೇಶ್ವರ ಕರುಣಾಕರ ಮೂರ್ತಿ ಸಾಮಗಾನ ಪ್ರಿಯ ವೇದ ಸ್ಫೂರ್ತಿ ಪರಮೇಶ್ವರ ಗಂಗಾಧರ ಕೀರ್ತಿ ಪರಮೇಶ್ವರ ಗಂಗಾಧರ ಕೀರ್ತಿ ಪತಿತ ಪಾವನ ಶ್ರೀ ಪಶುಪತೆ ಪತಿತ ಪಾವನ ಶ್ರೀ ಪಶುಪತೆ.
ಕುದಿ ಕುತದ್ದೀಂ ತತ್ತಂ ಕಿಡದಗ ತಗತಂ ಕಿಡದಗ ದಗಡದಗ ತತ್ತಗ ತಾಂ ತಾಂ ತಾ ಕುದಿ ಕುದತ್ರೀಂ ತತ್ತಂ ಕಿಡದಗ ತಗತಂ ಕಿಡದಗ ದಗಡದಗ ತತ್ತಗ ತಾಂ ತಾ ಕುದಿ ಕುದತ್ರೀಂ ತತ್ತಂ ಕಿಡದಗ ತಗತಂ ಕಿಡದಗ ದಗಡದಗ ತತ್ತಗ ತಾಂ.
ಮಹಾದೇವ ಶಿವ ಶಂಭೋ ಶ್ರೀ ಮಾರಕೋಟಿ ಸುಂದರ ಪ್ರಭೋ ಶ್ರೀ ಮಹಾದೇವ ಶಿವ ಶಂಭೋ ಶಿವ ಶಂಭೋ ಶಿವ ಶಂಭೋ ಶಿವ ಶಂಭೋ ಶಂಭೋ.
ಮುದ್ದು ಗ್ರೀಷ್ಮ ಯಶಸ್ವಿಯಾಗಿ ಭರತನಾಟ್ಯದ ಎಲ್ಲ ಪ್ರಕಾರಗಳನ್ನು ಪ್ರದರ್ಶಿಸಿದ ನಿಮಗೆ ಸಮಿತಿಯು ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸುತ್ತದೆ. ಶ್ರೀ ಗುರುಗಳ ಕೃಪಾಶೀರ್ವಾದ ನಿನ್ನ ಮೇಲೆ ಇರಲಿ ಅಂತ ಆಶಿಸುತ್ತದೆ. ಹಾಗೆಯೇ ಪೂರ್ಣಿಮಾ ನಾಯ್ಕ್ ಸಾರಥ್ಯದಲ್ಲಿ ಈ ವೇದಿಕೆ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನೀಡಲಿ ಅಂತ ಅವರಲ್ಲಿ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಶ್ರೀ ರಾಮನಾಥ ಚಿಣ್ಣರ ಯಕ್ಷಗಾನ ಮಂಡಳಿ ಕಲಬಾಗ್, ಶ್ರೀ ಗಜು ಗಜು ನಾಯ್ಕ್ ಕೋನಳ್ಳಿ ಕೂಜಳ್ಳಿ ಭಾಗವತರ ಸಾರಥ್ಯದಲ್ಲಿ ವೀರಮಣಿ ಕಾಳಗ ಎನ್ನುವಂಥ ಯಕ್ಷಗಾನ ನಡೆಯಲಿದೆ. ಕಲಾವಿದರಾಗಿ ಭಾಗವತರು, ಯಕ್ಷ ಶಿಕ್ಷಕರು, ಅನೇಕ ಮಕ್ಕಳನ್ನು ಸಿದ್ಧಪಡಿಸಿದ ಹಿರಿಮೆ ಶ್ರೀ ಗಜು ನಾಯ್ಕ್ ಭಾಗವತರಾಗಿದೆ. ನಮ್ಮ ಕುಮಟಾದ ಅನೇಕ ಹಳ್ಳಿಗಳಲ್ಲಿ ತಮ್ಮ ತಂಡವನ್ನು ಕಟ್ಟಿಕೊಂಡು ಅನೇ ತುಂಬ ಜನ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಿ ಯಕ್ಷಗಾನಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ವೇದಿಕೆಯಲ್ಲಿ ಯಕ್ಷಗಾನ ನೀಡಲು ನಾವು ಅನುವು ಮಾಡಿಕೊಟ್ಟಿದ್ದೇವೆ. ಹಾಗೆಯೇ ಭಾಗವತರಾಗಿ ಇವತ್ತು ಶ್ರೀ ಗಜು ನಾಯ್ಕ್ ಕೂಜಳ್ಳಿಯವರು ಕಾರ್ಯನಿರ್ವಹಿಸಿದ್ದಾರೆ.